ನೀಟ್ ಕರ್ಮಕಾಂಡದ ಮೇಲೆ ಸಿಬಿಐ. ಬಿಹಾರ, ಮಹಾರಾಷ್ಟ್ರದಲ್ಲಿ ಲೀಕಾಸುರರ ಬೇಟೆ. ಇಷ್ಟು ದಿನ ನೀಟ್ ಪರೀಕ್ಷೆ ಅಂದ್ರೆ ಕಬ್ಬಿಣದ ಕಡಲೆ ಅಂತಿದ್ರು. ಅಕ್ರಮಕ್ಕಂತೂ ಇಲ್ಲಿ ಜಾಗವೇ ಇಲ್ಲ ಅನ್ನೋ ಮಾತಿತ್ತು. ಆದ್ರೆ ದೇಶದ ಅತ್ಯಂತ ಕಠಿಣಾತಿ ಕಠಿಣ ಪರೀಕ್ಷೆಯಲ್ಲೂ ಗೋಲ್ಮಾಲ್ ನಡೆದಿದ್ದಾಯ್ತು. ಮತ್ತೆ ಮರುಪರೀಕ್ಷೆಯೂ ಮುಗಿದಿದ್ದಾಯ್ತು. ಈಗ ಲೀಕಾಸುರರನ್ನ ಹೆಡೆಮುರಿ ಕಟ್ಟೋ ಕೆಲಸ ಆಗ್ತಿದೆ. ಸಿಬಿಐ ಎಫ್ಐಆರ್ ದಾಖಲಿಸ್ತಾ ಇದ್ದಂತೆ ಬಿಹಾರ, ಮಹಾರಾಷ್ಟ್ರದಲ್ಲಿ ಲೀಕಾಸುರರನ್ನ ಖೆಡ್ಡಾಗೆ ಕೆಡವಿದ್ದಾರೆ. ಲೀಕಾಸುರರ ಜಾಲ ಎಲ್ಲೆಲ್ಲಿ ಹಬ್ಬಿದೆ ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಆಗ್ತಿಲ್ಲ. ಬಿಹಾರದಿಂದ ಮಹಾರಾಷ್ಟ್ರಕ್ಕೂ ಲೀಕಾಸುರರ ಲಿಂಕ್ ವ್ಯಾಪಿಸಿದೆ ಅನ್ನೋ ಅನುಮಾನ ಶುರುವಾಗಿದೆ. ಮಹಾರಾಷ್ಟ್ರದಲ್ಲೂ ನೀಟ್ ಲೀಕಾಸುರರು ಕೈಜೋಡಿಸಿರುವ ಆತಂಕ ಶುರುವಾಗಿದೆ. ಲಾತೂರ್ನಲ್ಲಿ ಸಂಜಯ್ ಜಾಧವ್, ಜಲೀಲ್ ಪಠಾಣ್ ಅನ್ನೋ ಇಬ್ಬರು ಶಿಕ್ಷಕರನ್ನ ಎಟಿಎಸ್ ಬಂಧಿಸಿದೆ. ಖಾಸಗಿ ಕೋಚಿಂಗ್ ಸೆಂಟರ್ನಲ್ಲಿ ಶಿಕ್ಷಕರಾಗಿದ್ದ ಬಂಧಿತರೇ ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿದ್ರು ಅನ್ನೋ ಗುಮಾನಿ ಶುರುವಾಗಿದೆ. ಇನ್ನು ಹರಿಯಾಣದ ಹರದಯಾಳ ಶಾಲೆಯೇ ನೀಟ್ ಯುಜಿ ಪರೀಕ್ಷೆಯ ಅಕ್ರಮಗಳ ತಾಣವಾಗಿತ್ತಂತೆ. ಬಿಜೆಪಿ ನಾಯಕರೊಬ್ಬರ ಒಡೆತನಕ್ಕೆ ಪಬ್ಲಿಕ್ ಸ್ಕೂಲ್ ಸೇರಿದೆ. ಹೀಗಾಗಿ ಖಾಕಿ ತನಿಖೆ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ನೀಟ್ ವಾರ್. ನೀಟ್ ಪರೀಕ್ಷೆ ಗೋಲ್ಮಾಲ್ ವಿಷಯದಲ್ಲಿ ನಡೀತಿರುವ ರಾಜಕೀಯ ಸಂಗ್ರಾಮ ದಿನೇ ದಿನೇ ಜೋರಾಗ್ತಾ ಇದೆ. ಬಿಜೆಪಿ ವಿರುದ್ಧ ಎಕ್ಸ್ನಲ್ಲಿ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಆರೋಪಗಳ ಸುರಿಮಳೆಗೈದಿದ್ದಾರೆ.
NEET UG paper leak, NEET PG ರದ್ದು, ಯುಜಿಸಿ ನೆಟ್ ರದ್ದು, ಸಿಎಸ್ಐಆರ್ ನೆಟ್ ರದ್ದು. ಬಿಜೆಪಿ ಆಡಳಿತದಲ್ಲಿ ಇಡೀ ಶಿಕ್ಷಣ ವ್ಯವಸ್ಥೆಯನ್ನ ಮಾಫಿಯಾ ಮತ್ತು ಭ್ರಷ್ಟರಿಗೆ ವಹಿಸಿದ್ದಾರೆ. ದೇಶದ ಶಿಕ್ಷಣ ಮತ್ತು ಮಕ್ಕಳ ಭವಿಷ್ಯವನ್ನ ದುರಾಸೆಯ ಮತ್ತು ಅಸಮರ್ಥರ ಕೈಗೆ ನೀಡಲಾಗಿದೆ. ಇದು ರಾಜಕೀಯ ಮೊಂಡುತನ ಮತ್ತು ದುರಹಂಕಾರವನ್ನ ತೋರಿಸುತ್ತೆ. ಪತ್ರಿಕೆ ಸೋರಿಕೆ, ಪರೀಕ್ಷೆ ರದ್ದತಿ ಮತ್ತು ರಾಜಕೀಯ ಗೂಂಡಾಗಿರಿ ಶಿಕ್ಷಣ ವ್ಯವಸ್ಥೆಯ ಲಕ್ಷಣವಾಗಿದೆ. ನೀಟಾಗಿ ಪರೀಕ್ಷೆ ನಡೆಸಲು ಬಿಜೆಪಿ ಸರ್ಕಾರಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೀಟ್ ಯುಜಿಸಿ ಲೀಕ್ ಆದ ಬೆನ್ನಲ್ಲೇ ಈಗ ನೀಟ್ ಪಿಜಿ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಇದು ವಿಪಕ್ಷಗಳಿಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕಿದೆ. ಇದಕ್ಕೆ ಮೋದಿ ಸರ್ಕಾರವೇ ಹೊಣೆ ಹೊರಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಕೆಂಡ ಕಾರಿದ್ದಾರೆ. ನೀಟ್ ಪರೀಕ್ಷೆ ಅವಾಂತರ ವಿರುದ್ಧ ಗೃಹ ಸಚಿವ ಪರಮೇಶ್ವರ್ ಕೂಡ ವಾಗ್ದಾಳಿ ಮಾಡಿದ್ದಾರೆ. ಮೊದಲಿನಿಂದಲೂ ನೀಟ್ ಪರೀಕ್ಷೆಗೆ ಶಿಕ್ಷಣ ತಜ್ಞರು ವಿರೋಧ ಮಾಡ್ತಿದ್ರು.
See, from the beginning, we are against it. We meaning the fraternity of educationists, they are against it. Many states against it. Karnataka is a role model. We started the CET first in the country, and so effectively CET was conducted. Thousands and thousands of children coming from all over the country, and there was no complaint, and it was very smooth.
Neat ಪರೀಕ್ಷೆಯ ಲೀಕಾಸುರರ ಜಾಲ ದಿನಕ್ಕೊಂದರಂತೆ ತೆರೆದುಕೊಳ್ತಾ ಇದೆ. ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದ್ ನೋಡಬೇಕು.